ಓಂ ಹರ ಹರ ಮಹಾದೇವ ಶಂಭೋ. ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇರೋ ಅವ್ರಿಗೆಲ್ಲ ಸ್ವಾಮಿ ಗಣೇಶನ ಆಶೀರ್ವಾದ ಇರಲಿ ನಿಮಗೂ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಇರಲಿ ಅಂತ ಕೇಳ್ಕೊಂತ, ನಿಮ್ಮ ಜೀವನವನ್ನೇ ಬದಲಿಸಬಲ್ಲಂತಹ ವಿಶೇಷ, ವಿಭಿನ್ನ, ವಿನೂತನ, ನಿಮ್ಮ ಜೀವನಕ್ಕೆ ದಾರಿ ದಾರಿದೀಪವಾಗಬಲ್ಲಂತಹ ವಿಶೇಷ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಈಗಾಗಲೇ ಪ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬೋದು. ಇವತ್ತು ವಿಶೇಷವಾಗಿ ಈ ಒಂದು ನಿಮಗೆ ಸರ್ಚ್ ಮಾಡ್ದೇನೆ ಈ ಒಂದು ಏಂಜಲ್ ನಂಬರ್ ಸಿಕ್ಕಿದೆ ಅಂದರೆ ನಿಮ್ಮ ಅದೃಷ್ಟ. ಆ ಏಂಜಲ್ ನಂಬರ್ನ ಯಾವ ರೀತಿ ನೀವು ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಳೋದು, ಈ ಏಂಜಲ್ ನಂಬರ್ ಯಾವ ಟೈಮಲ್ಲಿ ಕಾಣಿಸಿದೆ ಮತ್ತು ಇದರಿಂದ ಏನೇನು ನಿಮಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ವಿಶೇಷವಾದ ಈ ಸಂಚಿಕೆಯಲ್ಲಿ ನೋಡೋಣ. ವಿಶೇಷವಾಗಿ ಒನ್ ಒನ್ ಸೆವೆನ್ ನೈನ್ ಈ ಏಂಜಲ್ ನಂಬರ್ ಯಾಕೆ ಕಾಣಿಸ್ಕೊಂತವಪ್ಪ ಅಂದರೆ, ನೀವು ಯಾವಾಗಲೂ ಏನೋ ಒಂದು ಯೂನಿವರ್ಸ್ಗೆ ಒಂದು ಕೋರಿಕೆನ ಕೇಳ್ಕೊಂಡಿರ್ತೀರ. ಅದೇನಾಗುತ್ತೆ, ವಿಶೇಷವಾಗಿ ಯೂನಿವರ್ಸು ಅಶ್ವಿನಿ ದೇವತೆಗಳ ಅಸ್ತು ಮೂಲಕ ನೀವು ವಿಶೇಷವಾಗಿ ಈ ಒಂದು ಒನ್ ಒನ್ ಸೆವೆನ್ ನೈನ್ ಒಂದು ಒಂದು ಏಳು ಒಂಬತ್ತು ವಿಶೇಷವಾಗಿ ಇದು ನೀವು ಅನೇಕ ರೀತಿಯ ಗ್ರಹ ದೋಷಗಳಿರಲಿ ಅಥವಾ ಏನಾದರೂ ನಿಮಗೆ ದೋಷಗಳಿದ್ರೂ ಕೂಡ ಈ ನಂಬರ್ ಕಾಣಿಸೋದಿಲ್ಲ. ಹಾಗಾಗಿ ವಿಶೇಷ ಅಪರೂಪವಾಗಿ ನಿಮಗೆ ಸಿಕ್ಕಿದೆ ಅಂದರೆ ನಿಮ್ದೆಲ್ಲ ಕರ್ಮ ಕಳೆದು ಈ ಒಂದು ನಿಮ್ಗೆ ವಿಶೇಷ ನಂಬರಿಂದ ನೀವು ಯಾವ ರೀತಿ ಕ್ಲೈಮ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಕೆಲಸಗಳು ಮಾಡ್ಕೊಬೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರು, ಹೊಸಬ್ರು ಬಂದಿದ್ರು, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ಬನ್ನಿ, ಇವತ್ತಿನ ವಿಶೇಷವಾಗಿ ಒಂದು ಒನ್ ಒನ್ ಸೆವೆನ್ ನೈನ್ ಒಂದು ಒಂದು ಏಳು ಒಂಬತ್ತು ಈ ನಂಬರ್ನ ಯಾವ ರೀತಿ ನೀವು ಕ್ಲೈಮ್ ಮಾಡ್ಕೊಬೋದು ಅನ್ನೋ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಈ ನಂಬರ್ ಸಿಕ್ಕಿದ್ದಕ್ಕೆ ಮೊದಲನೇದಾಗಿ ಯೂನಿವರ್ಸ್ಗೆ ಒಂದು thanks ಹೇಳ್ಬಿಡಿ. ಇನ್ನೊಂದು ಏನಪ್ಪ ಅಂದರೆ, ವಿಶೇಷವಾಗಿ ಮೊದಲನೇದಾಗಿ ಯೂನಿವರ್ಸಿಗೆ thanks ಹೇಳ್ದಾದ್ಮೇಲೆ ಇಲ್ಲಿ ಮೂರು ಸರಿ ಬರೀರಿ, thank you universe, thank you universe ಅಂತ ಮೂರು ಸರಿ ಬರೀರಿ. ವಿಶೇಷವಾಗಿ ನಿಮ್ಗೆ ಏನು ಕೆಲಸ ಆಗಬೇಕು, ಯಾವ ಕಂಪ್ನೀಲಿ ಆಗಬೇಕು ಅಥವಾ ಎಲ್ಲಿ ಕೆಲಸ ಆಗಬೇಕು ಅದನ್ನು ವಿಶೇಷವಾಗಿ ಬರ್ಕೊಳ್ಳಿ. ಮುಂದೆ ಏನು ಮಾಡ್ಬೇಕಂತ ಹೇಳ್ತೀನಿ. ಆಮೇಲೆ ಆಸ್ತಿ, ನಿಮ್ದು ಯಾವ್ದು ಆಸ್ತಿ ವಿವಾದ ಇದ್ದರೆ ಅಥವಾ ಏನಾದರೂ ಕೋರ್ಟ್ ಕೇಸ್ ಇದ್ದರೆ ಇದು ಬರಿಬೋದು. ವಿಶೇಷವಾಗಿ ಅಕಸ್ಮಾತ್ ನೀವು ಮನೆ ಕಟ್ಟಿಸ್ಬೇಕಂತಿದ್ರೆ ಅಲ್ಲೂ ಕೂಡ ಬರಿಬೋದು ವಿಶೇಷವಾಗಿ. ಮತ್ತು ನೀವು ಮದುವೆ, ಯಾರಿಗಾದ್ರೂ ಮದುವೆ ಸೆಟ್ ಆಗ್ತಿಲ್ಲ, ಇದು ನಿಮ್ಮ ಫ್ರೆಂಡ್ಸ್ಗೆಲ್ಲ ಮಾಡ್ಬೋದು. ವಿಶೇಷವಾಗಿ ಮದುವೆ ಸೆಟ್ ಆಗ್ತಿಲ್ಲ ಅದಕ್ಕೂ ಮಾಡ್ಬೋದು. ಮತ್ತು ಯಾರಿಗಾದ್ರೂ ಲವ್ ಪ್ರಾಬ್ಲಮ್ ಇದ್ದರೆ, ಮನೇಲಿ ಹೋಗ್ತಾ ಇಲ್ಲ, ಅಥವಾ ಯಾವ್ದಾದ್ರು ವಶೀಕರಣ ಆಗಬೇಕು, ಮತ್ತು ಏನಾದ್ರು ಯಾರಾದರೂ ನಿಮಗೆ ಸಿಗಬೇಕು, ಈ ಥರ ಇದ್ರೂ ಕೂಡ ಇಲ್ಲಿ ವಿಶೇಷವಾಗಿ ಬರೆದ್ಬಿಟ್ಟು ಏನು ಮಾಡಬೇಕಪ್ಪ ಅಂದರೆ ಇದಕ್ಕೆ ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, ಈ ಕೆಲಸ ಎಲ್ಲ ಆಗೋಗಿದೆ ಅಂತೇಳಿ ವಿಶೇಷವಾಗಿ ಬರೆದ್ಬಿಟ್ಟು ಇದನ್ನ ತಗೊಂಡೋಗಿ ನೀವು ನೀವು ಎಲ್ಲಿ ಇರ್ತೀರೋ ಆ ಜಾಗದಲ್ಲಿ ಇದನ್ನ ಎರಡು ಇದಾಕ್ಬಿಟ್ಟು ತಗ್ಲಾಕ್ಬಿಡಿ. ತಗ್ಲಾಕ್ಬಿಟ್ಟು ಪ್ರತಿದಿನ ನೋಡ್ತಾ ಬನ್ನಿ. ನೋಡಿ, ನೀವು ಒಂದು ವಾರ ಅಷ್ಟೊತ್ತಿಗೆ ನಿಮ್ದೆಲ್ಲ ಕೆಲಸಗಳು ಆಗಿರುತ್ತೆ. ವಿಶೇಷವಾಗಿ ನಿಮ್ಗೆ ಈ ನಂಬರ್ ಸಿಕ್ಕಿದೆ ಅಂದರೆ ನಿಮ್ಮ ಅದೃಷ್ಟ ಅದೃಷ್ಟ ಬದಲಾಗ್ತಿದೆ ಅಂತ. ಹಾಗಾಗಿ ವಿಶೇಷವಾಗಿ ಈ ನಂಬರ್ ಯಾರ್ಯಾರು ಸಿಕ್ಕಿದೆಯೋ ಅವರು ಇನ್ನು ಏನೇನು ಕೆಲಸಗಳು ಬ್ಯಾಲೆನ್ಸ್ ಇದೆಯೋ ಅದ್ರ ಬೇಕಾದ್ರೆ ಲೀಸ್ಟ್ ಮಾಡಿ ಪ್ರತಿದಿನ ಬರ್ಕೊಬೋದು. ಹಾಗಾಗಿ ನಿಮ್ಮ ಅದೃಷ್ಟ ಈ ನಂಬರ್ ಸಿಕ್ಕಿರೋದು ಒನ್ ಒನ್ ಸೆವೆನ್ ನೈನ್. ನಿಮಗೆ ಇದ್ರ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ nine seven four two three triple five seven ಫೋರ್ಗೆ ಕಾಲ್ ಮಾಡಿ ನೀವು ವಿಷ ವಿಷಯಗಳನ್ನ ತಿಳ್ಕೊಬೋದು. ವಿಶೇಷವಾಗಿ ಇವತ್ತಿನ ವಿಶೇಷ ಏಂಜಲ್ ನಂಬರ್ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಗಣೇಶ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ thank you, ಧನ್ಯವಾದಗಳು. ಜೈ ಗಣೇಶ್.